ಅಂದರೆ ಅದು ತುಂಬ ತುಂಬ ಒಳ್ಳೆಯ ನೆನಪುಗಳು ಅಪ್ಪು ಸರ್ ಜೊತೆಗಿದ್ದಾವೆ. ಅದು ನಾಡಿನ ಜನತೆಗೂ ಕನ್ನಡಿಗರಿಗೂ ಗೊತ್ತದು. ನನಗೆ ನನ್ನ ವೆಬ್ ಸೀರೀಸ್ನ ಮೊದಲ ಹೆಜ್ಜೆ ನನಗೆ ಪಿ ಆರ್ ಕೆ ಅನ್ನೋದೊಂದು ಹೆಸರು ಬಂತಲ್ಲ, ನನಗೆ ಅದು ಭಾಳ ಭಾಳ ನನಗೆ ತುಂಬ ತುಂಬ ಖುಷಿ ಅಶ್ವಿನಿ ಮೇಡಮ್ಗೆ. ಯಾಕಂದರೆ ಇದು ಅದನ್ನು ಕತೆ ಕೇಳಿದ ತಕ್ಷಣ ಈ ರೋಲ್ ರಂಗಾಯಣ ರಘು ಮಾಡ್ರಿ ಅಂತಂದಂತೆ ನನಗೆ. ಮತ್ತು ನನಗೆ ಅಪ್ಪು ಸರೇ ನೆನಪಾದ್ರು. ನನ್ನ ಅಶ್ವಿನಿ ಮೇಡಮ್ಗೆ ಮತ್ತು ಪಿ ಆರ್ ಕೆಗೆ, ಝಿ ಅವ್ರಿಗೆ ನನ್ನ ಮೊದಲ ವೆಬ್ ಸೀರೀಸ್ನ ನನಗೆ ಅದು ತುಂಬ ಖುಷಿ ಇದೆ. ಆಮೇಲೆ ಒಳ್ಳೆ ಟೀಮ್ ಅಂತ ಅನಿಸ್ತು ನನಗೆ. ಯಾಕಂದ್ರೆ ನಮ್ಮ ದೇವರಾಜ್ ಪೂಜಾರಿ, ನಮ್ಮ ಕ್ಯಾಮ್ರಾಮನ್ನು ನಮ್ಮ ಎಸ್ ಕೆ ರಾವ್ ಅವರು, ಆಮೇಲಿಂದ ಗೋಪಾಲ್ ದೇಶಪಾಂಡೆ, ಪ್ರವೀಣು, ನಿನಾದ, ಆಮೇಲಿಂದ ಸುಹಾಸು, ಪ್ರಶಾಂತ್ ಸಿದ್ ಸಿದ್ದಿ, ನಮ್ಮದು ಇವ್ರ ಜೊತೆ ಜಾಸ್ತಿ ಇದ್ದು. ಆಮೇಲೆ ಆ ಸಿರ್ ಸಿರ್ಸಿ ಜನ ಅವ್ರಿಗಂತೂ ನಾವೆಷ್ಟು ಮಂಚಿಕೆರೆ ಸಿರ್ಸಿ ಜನಗಳಿಗೆ ಅಯ್ಯೋ ಅಯ್ಯೋ ಭಾಳ ತುಂಬ ನಿಮ್ಗೆ ಎಷ್ಟು ಪ್ರೀತಿ ತೋರಿಸ್ತೀರಾ, ಎಷ್ಟು ಸಪೋರ್ಟ್ ಮಾಡ್ರಿ ನಮಗೆ Maarigallu ಇದಕ್ಕೆ ತುಂಬ ತುಂಬ ನಿಮಗೆ ಶರಣು ಶರಣು ಮಂಚಿಕೆರೆ ಅವರೇ ಮತ್ತು ಸಿರ್ಸಿ ಅವ್ರಿಗೆಲ್ಲ ತುಂಬ ಪ್ರೀತಿ ಮಾಡ್ರಿ. ಎಲ್ಲ ಒಂದು ತುಂಬ ಒಂದು ವೆಬ್ ಸೀರೀಸು ಇಲ್ಲ ಒಂದು ಬೇರೆದೇ ನೆನಪು ಬಂತು. ಯಾಕಂದರೆ ಒಂದು ನಮಗೆ ಈಗ ಸಣ್ಣ ಕತೆಗಳು ಅಂತಿರುತ್ತೆ ಸಾಹಿತ್ಯದಲ್ಲಿ, ಕತೆಗಳು ಸಣ್ಣ ಕತೆಗಳು, ಕಾದಂಬರಿಗಳು, ಬೃಹತ್ ಕಾದಂಬರಿ ಅಂತಿರ್ತವೆ. ನನಗೆ ವೆಬ್ ಸೀರೀಸ್ ಆ ಥರದ್ದೊಂದು ಒಂದು ಈ ಕಾದಂಬರಿ ವರ್ಕೌಟ್ ಅಂತ ಅನಿಸುತ್ತೆ ನನಗೆ. ಆ ದೃಷ್ಟಿಯಿಂದ ನನಗೆ ತುಂಬ ಖುಷಿಯಾಗಿದೆ Maarigallu, ತುಂಬ ಖುಷಿಯಾಗಿದೆ. Yes madam.
ಎಲ್ಲ ನೋಡ್ತಾ ಇಲ್ಲ, ನೋಡ್ಬೇಕು ಅನ್ಸ್ತಾ ಈ ಒಂದು ವೆಬ್ ಸೀರೀಸ್ ಇದಕ್ಕೆ ಪಾದಾರ್ಪಣೆ ಮಾಡ್ಬೇಕಂತ ಏನಕ್ಕೆ?
ಇದು ಪಿ ಆರ್ ಕೆ ಸಂಸ್ಥೆಯಿಂದ ಫಸ್ಟ್ ವೆಬ್ ಸೀರೀಸ್ ಮಾಡ್ತಾ ಇರೋದು, ನಮ್ಮದು ಫಸ್ಟ್ ಸೀರೀಸ್. ಯಾವಾಗಲೂ ನಮ್ಮ ಪ್ರೊಡಕ್ಷನಿಂದ ಹೊಸ ಹೊಸ ಥರ ಇದು ಕತೆಗಳು ಹೇಳಬೇಕು ಅಂತ ಇತ್ತು. ಆ್ಯಂಡ್ ವೆಬ್ ಸೀರೀಸಿಗೆ ವೆಂಚರ್ ಮಾಡಬೇಕು ಅಂತ ಐಡಿಯಾ ಇತ್ತು. ಸುಮಾರು ಸುಮಾರು ಕತೆಗಳು ಕೇಳಿದ್ವಿ. ಬಟ್ ಝೀ ಜೊತೆ ಕೊಲಾಬ್ರೇಷನ್, ಝೀ ಫೈವ್ ಜೊತೆ ಕೊಲಾಬ್ರೇಷನ್ ಬಂದಾಗ ತುಂಬ ಖುಷಿ ಕೊಡ್ತು. ಸೊ
ಎಲ್ಲೋ ಒಂದ್ ಕಡೆ ಮಾರಿಕಾಂಬೆ ಆಶೀರ್ವಾದ ಇದೆ ಅಂತ.
ಎಸ್, ನನ್ನ ಹಿಂದಿನ ದಿನ
ತುಂಬಾ ಚೆನ್ನಾಗಿ ಕ್ವಾಲಿಟಿ
ಇಲ್ಲ ಇಲ್ಲ ಹಾಗೆ ಸದ್ಯಕ್ಕೆ ಸದ್ಯಕ್ಕಂತೂ ಇಲ್ಲ.
ಮಯೂರ
ಸ್ಟಾಫ್ ಫ್ಯಾಂಟಮ್ ಬರ್ತಿದ್ದಿಲ್ಲ.
ಮಯೂರ ಸಿನಿಮಾಗೆ ಇದಕ್ಕೆ ಏನಾದ್ರು ಲಿಂಕ್ ಇದೆ ಮೇಡಮ್? ಕಥೆ ವಿಚಾರದಲ್ಲಿ ಏನಾದ್ರು ಆರಂಭದಲ್ಲಿ ಏನಾದ್ರು ಹೇಳಿದ್ರ ಆ ಥರದ್ದೇನಿಲ್ಲ.
ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಅದು ಸುಮ್ಮನೆ ಜಸ್ಟ್ ಇಲ್ಲ.
ನೀವು ಮೊದಲ ಬಾರಿಗೆ ಎ ನಲ್ಲಿ ಆ ಲುಕ್ ನೋಡಿದಾಗ ಅಪ್ಪು ಸರ್ ಹೇಗೆ ಅನಿಸ್ತು ಈಗ?
ಯಾ, ತುಂಬ ರಿಯಲಿಸ್ಟಿಕ್ ಆಗಿತ್ತು. ಯಾರು it was very ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾರು ಮಾಡಿದ್ರು ಅವ್ರಿಗೆ
ವೆಬ್ ಸೀರೀಸ್ ಅನ್ನ ನೋಡಿದ್ರ ಮೇಡಮ್ ನೀವು ಫಸ್ಟ್ ಎಪಿಸೋಡ್ ಹೇಗೆ ಅನ್ಸುತ್ತೆ?
ತುಂಬ ಚೆನ್ನಾಗಿದೆ. ಇಟ್ಸ್ ಪಕ್ಕಾ ಸಸ್ಪೆನ್ಸ್ ಥ್ರಿಲ್ಲರ್. ಆಮೇಲೆ ಕ್ಯಾಮ್ರಾ ವರ್ಕ್ is very good. ಹೊಸ ಆರ್ಟಿಸ್ಟ್ ಇದ್ದಾರೆ. ಅಲ್ಲೇ ಸಿರ್ಸಿ ಊರಲ್ಲಿ ಜನನೇ ಎಲ್ಲರೂ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವರಾಗೆ ಅವ್ರ ಎಕ್ಸೈಟ್ಮೆಂಟ್ ಇದೆ, ನಾವು ಆಪರ್ಚುನಿಟಿ ಕೊಟ್ಟಿದ್ದೀವಿ.
ನೀವು ನೋಡಿದಂತೆ ಸಿನಿಮಾಗೂ ಮತ್ತೆ ವೆಬ್ ಸೀರೀಸ್ ಅಂದ್ರೆ ಏನ್ ಕಂಡ್ಕೊಂಡ್ರಿ ಅಂತ ನೀವು?
ರಂಗಾಯಣ ರಘು ಸರ್ ಹೇಳ್ದಂಗೆ ನಮಗೆ ಬೇಕಾದಾಗ ಆಫ್ ಮಾಡ್ಬೋದು. ಕಂಟಿನ್ಯೂ.
ನಮಗೆ ಎಂಟರ್ಟೈನ್ಮೆಂಟ್ ಬರ್ತಾ ಹೋಗ್ತಾ ಇರುತ್ತೆ, ಸಿನಿಮಾ ಮಾಡೋದಕ್ಕೆ ಬರ್ತಾ ಹೋಗ್ತಾ. ಈ ಕಡೆ ವೆಬ್ ಸೀರೀಸ್ ಬಂದಿರೋದ್ರಿಂದಾಗಿ ಸಿನಿಮಾ ಮತ್ತು ವೆಬ್ ಸೀರೀಸ್ ಎರಡನ್ನು ಹೇಗೆ ಪ್ಲಾನ್ ಮಾಡ್ತಾರೆ? ಟೀಮ್ ಏನಾದ್ರು ಇದೆಯಾ ನಿಮ್ಮ ಜೊತೆಗೆ ಹೆಲ್ಪ್ ಮಾಡ್ಕೊಂಡು?
ಸಿನಿಮಾಗಿದೆ, ವೆಬ್ ಸೀರೀಸ್ಗೆ ಇಲ್ಲಿ ನಮ್ಮದು ಝಿ ಫೈವ್ ಟೀಮ್ ತುಂಬ ಹೆಲ್ಪ್ ಮಾಡಿದ್ರು ಕೋಆರ್ಡಿನೇಷನ್ಗೆ. ಆ್ಯಂಡ್ ಅವರು ಸುಮಾರು ಎಡಿಟಿಂಗ್ ಆಗಲಿ ಅಥವಾ ನಮ್ಮ ಸೆಲೆಕ್ಷನ್ ಆಫ್ ಆರ್ಟಿಸ್ಟ್ ಎಲ್ಲರಿಗೂ ಅವರು, we work hand in hand, ಅದು ಹೆಲ್ಪ್ ಆಯಿತು.
ಈ ವೆಬ್ ಸೀರೀಸ್ ಆದ ನಂತರ ಇನ್ನೂ ಹಲವಾರು ವೆಬ್ ಸೀರೀಸ್ಗಳು ನಮ್ಮ ಪಿ ಆರ್ ಕೆ ಪ್ರೊಡಕ್ಷನ್ ಕಡೆಯಿಂದ.
ಹೋಪ್ಫುಲಿ ಗೆಟ್ ಮೋರ್, ಡೆಫಿನೆಟ್ಲಿ ಮಾಡ್ತೀನಿ.
ಆ್ಯಪ್ ಕೂಡ ಆ್ಯಪ್ ಮೂಲಕ ಒಂದಷ್ಟು ಕಥೆಗಳನ್ನ ಹೇಳಿದ್ರೆ ಆ್ಯಪ್ ಏನಾದ್ರು ಪ್ಲಾನ್ ಇಲ್ಲಿಂದ ಇನ್ನೂ ಜಾಸ್ತಿ ಆಗೋದ ಆಗ್ಬೋದಾ?
ಹಾಂ, ಆ್ಯಪ್ದು ಸ್ಯಾಟರ್ಡೆ ಮಾತಾಡೋಣ. ಇದು only Maarigallu. Thank you for all the support. Thank you.